ಮುಸ್ಲಿಂ ರಾಷ್ಟ್ರ ಯಾವತ್ತೂ ಆಗಲ್ಲ, ಹಿಂದೂಗಳು ವೀಕ್ ಅಂತ ಅಂತೂ ಇಲ್ಲ.
ಅದಕ್ಕೆ ಗೌರ್ಮೆಂಟೇ ಕಾರಣ. ಜಾಸ್ತಿ ಮಾಡ್ಕೋಬೇಡಿ ಮಾಡ್ಕೋಬೇಡಿ ಅಂತ ಮಾಡಿ ಈ ಥರ ಮಾಡಿದ್ದೆ ಗೌರ್ಮೆಂಟು.
ವ್ಯಾಲ್ಯೂಸ್ ಗೊತ್ತಿಲ್ಲ ಮಕ್ಕಳಿಗೆ. ವ್ಯಾಲ್ಯೂಸ್ ಹಿಂದುತ್ವ ಅನ್ನೋದು ಈಗ ಭಗವದ್ಗೀತೆನ ಬುಕ್ಕಾಗಿ ಉಳಿದಿದೆ ಹೊರತು ಯಾರೂ ಹೇಳ್ಕೊಡಲ್ಲ.
ಸೊ ಅದಕ್ಕೋಸ್ಕರ ನಾವೀಗ ಡೆವಲಪ್ಮೆಂಟ್ ಆಗಲೇಬೇಕು. ನಾವು ನೆಕ್ಸ್ಟ್ ನಿರ್ಧಾರ ತಗೋತೀವಿ.
ನಿಮ್ ಮಕ್ಕಳಿಗೆಲ್ಲ ಏನ್ ಹೇಳ್ತೀರಿ?
ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಭಾವನೆನ ಎತ್ತಿಡಿದ್ರೆ ಮಾತ್ರ ದೇಶ ಉಳ್ಸೋಕೆ ಸಾಧ್ಯ.
ಸಮಾಜ ಉಳಿಬೇಕು ಅಂತ ಹೇಳಿದ್ರೆ ಹಿಂದೂಗಳು ಕನಿಷ್ಠ ಮೂರು ಮಕ್ಕಳನ್ನ ಮಾಡ್ಕೊಳ್ಬೇಕು ಅನ್ನುವಂಥ ಹೇಳಿಕೆಯನ್ನ ಮಹಾರಾಷ್ಟ್ರದಲ್ಲಿ rss ಮುಖ್ಯಸ್ಥ mohan bhagwath ಅವರು ಕೊಟ್ಟಿದ್ದಾರೆ. ಸೊ ಏನ್ ಹೇಳ್ತೀರಿ, ಯಾಕೆ ಹಿಂದೂಗಳು ಲಿಮಿಟೆಡ್ ಆಗಿ ಒಂದ್ ಮಗು ಸಾಕು, ಎರಡು ಮಗು ಸಾಕು ಅನ್ನುವಂಥ ನಿರ್ಧಾರವನ್ನು ಕೈಗೊಳ್ತಾ ಇದ್ದಾರೆ? ಹೀಗೆ ಆದ್ರೆ ಮುಸ್ಲಿಂ ರಾಷ್ಟ್ರ ಆಗುತ್ತಾ ಅನ್ನುವಂಥ ಕಳವಳ ಕೂಡ, ಏನ್ ಹೇಳ್ತೀರಿ?
ಮುಸ್ಲಿಂ ರಾಷ್ಟ್ರ ಯಾವತ್ತೂ ಆಗಲ್ಲ, ಹಿಂದೂಗಳು ವೀಕ್ ಅಂತ ಅಂತೂ ಇಲ್ಲ. ಬಟ್ ಹಿಂದೂಗಳು ಒಗ್ಗಟ್ಟಿರ್ಬೇಕು ಮೇಯ್ನಾಗಿ, ಎಲ್ಲದಕ್ಕಿಂತ ಮೇಯ್ನಾಗಿ ಮಕ್ಳುಗಳು ಬೇಕು, ಇಲ್ಲ ಅಂತಲ್ಲ. ಮ್ಯಾನ್ ಪ ಇದ್ರದ್ದು ಮಕ್ಳುಗಳ ಸಪೋರ್ಟ್ ಇಲ್ಲ, ಜನಸಂಖ್ಯೆ ಇಲ್ಲ ಅಂದರೆ ಹಿಂದೂ ರಾಷ್ಟ್ರ ಇಲ್ಲ ಅಂತ ಅನ್ನೋದು ತಪ್ಪಾಗತ್ತೆ. ಮಕ್ಳುಗಳು ಇರಬೇಕು ಮತ್ತು ಜೊತೆಯಲ್ಲಿ ಎಲ್ಲರೂ ಒಂದೇ ಒಂದು ನಾವೆಲ್ಲ ಒಂದು ಅನ್ನೋ ಭಾವನೆ ಬರಬೇಕು ಅಂದರೆ ಎರಡರಿಂದ ಮೂರು ಮಕ್ಕಳು ಇದ್ದರೆ ಒಳ್ಳೆಯದು.
ಇದಕ್ಕೆ ವ್ಯಂಗ್ಯವಾಡಿದ್ದಾರೆ ಆ ಕಡೆಯಿಂದ ಅಸದುದ್ದೀನ್ ಓವೈಸಿ ಅವರು ಹೇಳಿದ್ದಾರೆ, ಹಾಗಿದ್ರೆ rss ಅವರು ಇನ್ ಮುಂದೆ ಎಲ್ಲ ಮದುವೆ ಮಾಡ್ಕೊಂಡು ಯಾರೆಲ್ಲ ಸನ್ಯಾಸಿಗಳಿದ್ದೀರಿ ಮಕ್ಕಳು ಮಾಡ್ಕೊಳ್ಳಿ ಅಂತ ವ್ಯಂಗ್ಯವನ್ನ ಆಡಿ ಹೀಯಾಳಿಸಿದ್ದಾರೆ. ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಅಲ್ಲ, ಇನ್ನೊಂದು ಮಕ್ಕಳು ಮಾಡೋದೇ ಒಂದು ಪ್ರೊಫೆಷನ್ ಅಲ್ಲ. ಈಗ ಅವ್ರು ಸ್ಟೇಟ್ಮೆಂಟ್ ಕೊಡ್ಬೇಕಾದ್ರೆ ನಾವು ಏನು ಹೇಳ್ತೀವಿ ಅದಕ್ಕೆ ಆಪೋಸಿಟ್ ಪ್ರೊಫೆಷನ್, ಆಪೋಸಿಟ್ ಸ್ಟೇಟ್ಮೆಂಟ್ ಕೊಟ್ಟು ಕೊಟ್ಟೇ ಕಂಟ್ರಿ ಕಂಟಿನ್ಯೂ ಆಗ್ತಾ ಇದೆ. ಅದು ಅದರಿಂದ ಸೊಲ್ಯೂಷನ್ ಅಂತೂ ಸಿಗಲ್ಲ. ಬಟ್ ಹಿಂದೂ ರಾಷ್ಟ್ರ ಹಿಂದೂ ರಾಷ್ಟ್ರ ಆಗೆ ಉಳಿಯುತ್ತೆ.
ಈಗ ಮುಂಚೆ ಎಲ್ಲ ನಮ್ಮ ಅಜ್ಜಿ ತಾತ ಅಥವಾ ಅವರ ಕಾಲ ನೋಡ್ತಾ ಹೋಗೋದಾದ್ರೆ ಎಂಟರಿಂದ ಹತ್ತು ಮಕ್ಳು ಇರ್ತಾ ಇದ್ರು, ಹಿಂದೂಗಳಾಗ್ಲಿ ಮುಸ್ಲಿಂಗಳಾಗ್ಲಿ ಎಲ್ಲರಿಗೂ ಕೂಡ. ಈಗ ಯಾಕೆ ಈ ಒಂದು ಲಿಮಿಟೆಡ್ ಒಂದೇ ಮಗು ಸಾಕು, ಎರಡೇ ಮಗು ಸಾಕು ಅಂತ ನಿರ್ಧಾರವನ್ನ ಯಂಗ್ಸ್ಟರ್ಸ್ ಕೈಗೊಳ್ತಾ ಇದ್ದಾರೆ? ಏನ್ ಅನ್ಸುತ್ತೆ ನಿಮ್ಗೆ?
ಅದು ಜೀವನ ಶೈಲಿ ಒಂದು. ಎರಡನೇದು ಗಂಡ ಹೆಂಡತಿ ಇಬ್ಬರು ಕೆಲಸ ಮಾಡ್ತಾರೆ. ಎಕ್ಸ್ಪೆಷಲಿ ಮೆಟ್ರೋಪಾಲಿಟನ್ ಸಿಟೀಸ್ ಅಂತ ಬಂದಾಗ ಬ್ಯುಸಿ ಲೈಫು, ನೋ ಮಕ್ಕಳು ನೋಡ್ಕೊಳ್ಳೋಲ್ಲ. ಮತ್ತು ನ್ಯೂಕ್ಲಿಯರ್ ಫ್ಯಾಮಿಲಿ ಆಗಿದೆ. ಮೇನಾಜರ್ ಜಾಯಿಂಟ್ ಫ್ಯಾಮಿಲಿ ಇಲ್ಲ. ಜಾಯಿಂಟ್ ಫ್ಯಾಮಿಲಿ ಇದ್ದರೆ ಪ್ರಾಬ್ಲಮ್ ಬರಲ್ಲ ಇದು.
ಅದೇ ಅದೇ ಥಿಂಕಿಂಗ್ ಮತ್ತೊಂದು ಸಮುದಾಯಕ್ಕಿಲ್ವಾ? ಅವ್ರು ಈಗಲೂ ಕೂಡ ಎಂಟು ಮಕ್ಳು ಇರ್ತಾರೆ.
ಅಲ್ಲ, ಅವ್ರದ್ದು ಅಜೆಂಡಾನೇ ಮಕ್ಕಳು ಮಾಡೋದಲ್ಲ. ಸೊ ಅಲ್ಲಿ ದೇಶ ಉಳಿಸ್ಬೇಕಾದ್ರೆ ಅವರು ಈಗ ನಾವು ಯಾವಾಗಲೂ ಒಂದು ಯೋಚನೆ ಬರುತ್ತೆ. ಈಗ ನಾವು ನ್ಯಾಯ ನ್ಯಾಯಾಲಯಕ್ಕೆ ಹೋದಾಗ ಭಗವದ್ಗೀತೆ ಪ್ರಮಾಣ ಮಾಡ್ತಾರೆ, ಭಗವದ್ಗೀತೆ ಇತ್ತು ಸುಳ್ಳು ಹೇಳ್ತಾರೆ. ಬಟ್ ಭಗವದ್ಗೀತೆ ಪ್ರಮಾಣ ಮಾಡಿದಾಗ ಅದ್ರದ್ದು ವ್ಯಾಲ್ಯೂಸ್ ಗೊತ್ತಿರಬೇಕು. ಬಟ್ ಕುರಾನ್ ಫಾಲೋ ಮಾಡ್ತಾರಲ್ಲ, ಅವ್ರ ವ್ಯಾಲ್ಯೂಸ್ ಗೊತ್ತಿದೆ, ಆ ತತ್ವನ ಫಾಲೋ ಮಾಡ್ತಾರೆ. ಅವ್ರು ಹೇಳ್ಕೊಟ್ಟಿರೋದು ಏನಂದ್ರೆ ಮಕ್ಕಳು ಮಾಡಿ, ದೇಶದಲ್ಲಿ ನಮ್ಮ ಮ್ಯಾನ್ ಪವರ್ ಬಿದ್ದರೆ ನಮಗೆ ಜನಸಂಖ್ಯೆ ಇದ್ದರೆ ನಮ್ಗೆ ಬೆಳೆಯೋಕ್ಕೆ ಸಾಧ್ಯ ಇಲ್ಲ, ಅಲ್ಪಸಂಖ್ಯಾತರು ಅಂತೇಳಿ ಮನಬನ
ಸ್ಟೇಟಸ್ ಎಲ್ಲ ಒಂದ್ ಕಡೆ ಅಡ್ಡ ಬರ್ತಿದೆ ಅನ್ಸುತ್ತಾ? ಈಗ ಜಾಸ್ತಿ ಮಕ್ಕಳನ್ನಾದ್ರೆ ಒಳ್ಳೊಳ್ಳೆ ಸ್ಕೂಲಿಗೆ ಓದಿಸ್ಬೇಕು, ಖರ್ಚಿದೆ.
ಸ್ಟೇಟಸ್ ಅಂತಲ್ಲ, ಮೇಯ್ನ್ ಆಗಿರೋದು ಬಂದು ಭಾವನೆಗಳಿಗೆ ಧಕ್ಕೆ ಒಳ ಒಳಗಾಗ್ತಾ ಇದೆ. ವ್ಯಾಲ್ಯೂಸ್ ಗೊತ್ತಿಲ್ಲ ಮಕ್ಕಳಿಗೆ. ವ್ಯಾಲ್ಯೂಸ್ ಹಿಂದುತ್ವ ಅನ್ನೋದು ಈಗ ಭಗವದ್ಗೀತೆನ ಬುಕ್ಕಾಗಿ ಉಳಿದಿದೆ ಹೊರತು ಯಾರೂ ಹೇಳ್ಕೊಡಲ್ಲ. ಪ್ರತಿಯೊಂದು ಮನೇಲಿ ಅದನ್ನು ಅಭ್ಯಾಸ ಮಾಡಿಸ್ಬೇಕು, ಅದ್ರ ವ್ಯಾಲ್ಯೂಸ್ ಗೊತ್ತಬೇಕು.
ಮತ್ತೆ ಸರ್ಕಾರದ ಫೆಸಿಲಿಟಿಗಳಿಂದಲೂ ಜಾಸ್ತಿ ಮಕ್ಕಳು ಮಾಡ್ಕೊಳ್ತಾರೆ ಅವರು ಅಂತ ಅನ್ಸುತ್ತೆ ನಿಮ್ಗೆ?
ಇದೆ ಬೆನಿಫಿಟ್ ಯೂಸ್ ಮಾಡ್ತಾರೆ, ಟ್ಯಾಕ್ಸ್ ಪೇಯರ್ಸು ಬೆನಿಫಿಟ್ ಯೂಸ್ ಮಾಡ್ಕೊಳ್ಳಲ್ಲ. ಬಟ್ ಅಲ್ಪಸಂಖ್ಯಾತರಲ್ಲಿ ಮುಸ್ಲಿಮ್ಸ್ ಅಂತ ಬಂದಾಗ ಅವರೇ ಜಾಸ್ತಿ ಫೆಸಿಲಿಟೀಸ್ ಯೂಸ್ ಮಾಡೋದು. ನೀವು ಹಾಸ್ಪಿಟ್ಲು ತೊಗೊಳ್ಳಿ, ಎಜುಕೇಷನ್ ತೊಗೊಳ್ಳಿ, ವಕ್ಫ್ ಬೋರ್ಡ್ ಅಂತ ಗಲಾಟೆಗಳು ಏನಕ್ಕೆ ಆಗ್ತಾ ಇದೆ, ಎಲ್ಲದರಲ್ಲೂ ಬಂದು ಫೆಸಿಲಿಟಿ ತೊಗೊಳ್ಳೋದೇ ಅವರು. ಈಗ ಓವರ್ ಆಲ್ ಬೆಂಗಳೂರು ಅಂತ ಸಿಟಿ ಅಂತ ಬಂದಾಗ ಅದ್ರಲ್ಲಿ ಮೇನ್ ಪರ್ಪಸ್ ನೋಡಿ, ಟ್ಯಾಕ್ಸ್ ಪೇಯರ್ಸ್ ಯಾವ್ದಾದ್ರು ಬೆನಿಫಿಟ್ ಸಿಗತ್ತಾ? ಈಗ ಯಾವುದೋ ಒಂದು ಗಲಾಟೆ ಆಯಿತು, ಬಂದು ಫಸ್ಟ್ ಹೊಡಿತಾರೆ.
ಬ ಹಿಂದೂಗಳು ಒಗ್ಗಟ್ಟಿದ್ದಿದ್ರೆ ಬಂದು ಹೊಡಿತಿದ್ರು ಅವರು. ವೀಕ್ನೆಸ್ ನಮ್ಮಲ್ಲಿದೆ, ನಮ್ಮನ್ನು ನಾವು ಸರಿ ಮಾಡ್ಕೋಬೇಕು. ಭಾವನೆಗಳಿಗೆ ಧಕ್ಕೆ ಒಳಗಾಗ ನಾವು ಕಾಪಾಡ್ಕೋಬೇಕು. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಭಾವನೆನ ಎತ್ತಿಡಿದ್ರೆ ಮಾತ್ರ ದೇಶ ಉಳ್ಸೋಕೆ ಸಾಧ್ಯ. ಬಟ್ ಒಂದು ಸ್ಟೇಟ್ಮೆಂಟ್ ಏನಂದರೆ, ಯಾವತ್ತೂ ಮುಸ್ಲಿಂ ರಾಷ್ಟ್ರ ಆಗಕ್ಕೆ ಸಾಧ್ಯ ಇಲ್ಲ. ಸೊ ಮುಸ್ಲಿಮ್ಸ್ ರಾಷ್ಟ್ರ ಅಂತ ಹೇಳಿದ್ರೆ ಅವರು ನೂರು ವರ್ಷನೇ ಬದುಕೋದು, ಹಿಂದೂ ರಾಷ್ಟ್ರ ಅಂತ ಹೇಳಿ ಅವರು ನೂರು ವರ್ಷ ಅವರು ಸಾಯ್ತಾರಲ್ಲ ಹೇಳಿದ ಸ್ಟೇಟ್ಮೆಂಟು. ಅವರಲ್ಲೂ ಎಜುಕೇಷನ್ ಸಿಸ್ಟಮ್ ಇಂಪ್ಲಿಮೆಂಟ್ ಮಾಡಿದ್ರೆ ಈ ಪ್ರಾಬ್ಲಮ್ ಬರಲ್ಲ. ಈಗ ಐವತ್ತು ವರ್ಷದಲ್ಲಿ ಏನು ನೋಡಿದ್ರೆ ಅದು ಹದಿನೈದು ವರ್ಷದಲ್ಲಿ ಚೇಂಜ್ ಆಗಿದೆ. ಇನ್ನು ಇಪ್ಪತ್ತು ವರ್ಷದಲ್ಲಿ ಇಂಡಿಯಾ ಚೇಂಜ್ ಆಗಲ್ಲ ಅಂತಲ್ಲ. ಇನ್ನೊಂದೆಲ್ಲ ಎಜುಕೇಟೆಡ್ಸಿಗೆ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಮುಂಚೆ ಏನಾಗ್ತಿತ್ತು, ಎಜುಕೇಟೆಡ್ಸ್ ಎಲ್ಲ ಫಾರಿನ್ಗೆ ಹೋಗೋರು ಕೆಲಸಕ್ಕೋಸ್ಕರ, ಬಟ್ ಇಂಡಿಯಾಗೆ ಹೋಗಿ ಬರ್ತಾ ಇದಾರಲ್ಲ, ಆ ಟೈಮ್ ಬೇಕು, ಸರಿ ಆಗುತ್ತೆ. ಅವಾಗ ಯಾವ ಮುಸ್ಲಿಮ್ಸ್ ಅಂತ ಏನು ಹೇಳ್ತಾರೆ, ಮುಸ್ಲಿಂ ರಾಷ್ಟ್ರ ಆಗಕ್ಕೆ ಬಾ ಸ್ಟೇಟ್ಮೆಂಟ್ ಕೊಡೋಕೆ ಎದುರ್ಕೊಳ್ಳೋ ಅಂಥ ಕಾಲ ಬರುತ್ತೆ. ಟೈಮ್ ಬೇಕು. ಅದು ಬಿ ಜೆ ಪಿ ಇದೆ, congress ಇದೆ ಅಂತಲ್ಲ, ನಾವು ನಮ್ಮದು ಅನ್ನೋದೊಂದು ಭಾವನೆ ಬಂದರೆ ಎಲ್ಲ ಸರಿ ಆಗುತ್ತೆ, ದೇಶ ದೇಶ ಉದ್ಧಾರ ಆಗುತ್ತೆ. ಬಟ್ ಅವ್ರು ಯಾರೋ ಸ್ಟೇಟ್ಮೆಂಟ್ ಕೊಟ್ಟರು ಮುಸ್ಲಿಮ್ಸ್, ಈಗ ಅವ್ರಿಗೆ ಮುಸ್ಲಿಂ ನಂಗೆ ಗೊತ್ತಿರಂಗೆ ನಾನು ನ್ಯೂಸ್ ನೋಡಿಲ್ಲ. ಈಗ it may around ಹಾಂ ಒಂದು ಎಪ್ಪತ್ತು ವರ್ಷ ಇರ್ಬೋದು ಅವರಿಗೆ, ಇನ್ನು ಇಪ್ಪತ್ತು ವರ್ಷ ಬದುಕ್ತಾರಾ? ಆಮೇಲೆ ಇನ್ನು ಇಪ್ಪತ್ತು ವರ್ಷ ಹೊಸ ಬರಲೇಬೇಕು, ಇನ್ನೊಬ್ಬ ಮಾತಾಡಲೇಬೇಕು. ಆದರೆ ಅದೆಲ್ಲದನ್ನೂ ಅಳಿಸಿದ್ಯಾರು? ಮೋದಿ. ಮೋದಿಯವ್ರಿಗೆ ಎಪ್ಪತ್ತೇಳು ವರ್ಷ ಆಯಿತು, ಬಟ್ ಹದಿನೈದು ಹದಿನೈದು ವರ್ಷದಲ್ಲಿ ಏನಾಗಲಿಲ್ಲ, ಎಪ್ಪತ್ತು ವರ್ಷದಲ್ಲಿ ಹದಿನೈದು ವರ್ಷದಲ್ಲಿ ಮಾಡಿದ್ದಾರೆ. ಸೊ ಅದೇ ಥರ ಇನ್ನೊಬ್ಬ ಮೋದಿ ಬರ್ಬೋದಲ್ಲ, ಆ ಬೈಕ್ ಅವ್ರು ಸ್ಟೇಟ್ಮೆಂಟ್ ಕೊಡ್ತಾ ಇರ್ಬೋದು.
ಕರ್ನಾಟಕದಲ್ಲಿ ಸರ್ಕಾರ ಯಾವ ರೀತಿ ಇದೆ? ಕಳೆದ ಒಂದು ವರ್ಷದಿಂದ ಅಭಿವೃದ್ಧಿ ಆಗಿದೆ ಅಂತ ಹೇಳಿ ನಿಮಗೆ ಅನ್ಸ್ತಾ ಇದೆಯಾ? ಇಲ್ಲಿ ಬೆಂಗಳೂರು ಸಿಟಿಯನ್ನೇ ತಗೊಳ್ಳೋದು.
ಸೆಕೆಂಡ್ ನನ್ನ ಪ್ರಕಾರ ಹೇಳಬೇಕು ಅಂದರೆ ಸೆಕೆಂಡ್ ತಮಿಳ್ನಾಡು ಆಗ್ತಾ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬೆಂಗಳೂರಲ್ಲಿ ಮುಂಚೆ ಕ ತಮಿಳಿಯನ್ಸ್ ಕೆಲಸ ಮಾಡ್ತಿದ್ರು, ಹಾರ್ಡ್ ವರ್ಕ್ ಮಾಡಿ ದುಡಿತಾ ಇದ್ರು. ಅವರೆಲ್ಲ ಫೆಸಿಲಿಟಿ ಕೊಟ್ಟು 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 ತಮಿಳ್ನಾಡಿಗೆ ವಾಪಸ್ ಹೋಗಿದ್ದಾರೆ. ಯಾರು ಕೆಲಸ ಮಾಡ್ತಾ ಇಲ್ಲ. ಕೆಲಸ ಮಾಡೋರ್ನ ನಿರ್ಗತಿಕರಾಗಿ ಮಾಡ್ತಾ ಇದ್ದಾರೆ. ಈಗ ಜಯಲಲಿತವ್ರು ತೀರ್ಕೊಂಡ್ರು, ಅದಾದ್ಮೇಲೆ ಏನಾಯ್ತು ಪರಿಸ್ಥಿತಿ? ದುಡ್ಡು ತಿನ್ನೋ ಶಕ್ತಿ ಇಲ್ಲ, ಕೆಲಸ ಮಾಡೋಕೆ ಮನಸ್ಸಿಲ್ಲ. ಕರ್ನಾಟಕನ ಅದೇ ಪರಿಸ್ಥಿತಿಗೆ ಬರಬಾರ್ದು ಅಂದರೆ ಜನ ಎತ್ತೆಚ್ಕೊಂಡು ಅವ್ರವ್ರ ಕೆಲಸಗಳನ್ನ ಅವ್ರವ್ರು ಮಾಡೋ, ಅವರೇ ದುಡ್ಡು ತಿನ್ನಬೇಕು. ಆ ರಾಜಕೀಯ ಪ್ರೇರಿತವಾಗಿ ಏನೋ ಒಂದು ಕೊಡ್ತಾರೆ ಅಂತೇಳಿ ಅದನ್ನು ತೊಗೊಂಡು ಬೆನಿಫಿಟ್ ಅದು ಶಾರ್ಟ್ ಟರ್ಮ್, ಲಾಂಗ್ ಟರ್ಮ್ ಮಾಡೋಕ್ಕಾಗಲ್ಲ. ಅದನ್ನು ಡೆವಲಪ್ಮೆಂಟ್ ಆಲ್ರೆಡಿ ಇದೆ, ಏನು ಮಾಡೋದೇನು ಎಕ್ಸ್ಟ್ರಾ ಏನಿಲ್ಲ, ಎಲ್ಲ ಆಗೋಗಿದೆ.
ಡೆವಲಪ್ಮೆಂಟ್ ನೋಡೋದು
ಈಗ ಮೀಡಿಯಾ ಮುಂದೆ ಹೇಳ್ತಾ ಇದ್ದೀನಿ ಅಂತಲ್ಲ, ಡೆವಲಪ್ಮೆಂಟ್ ಇರೋ ರೋಡ್ನ ಆಗೋದ್ಬಿಟ್ಟು ರೋಡ್ ಮಾಡಿದ್ರೆ ಡೆವಲಪ್ಮೆಂಟ್ ಅನ್ನಲ್ಲ. ಇಲ್ಲದೇ ಇರೋ ಕಡೆ ಮಾಡಬೇಕು, ಸಿಟಿ ಎಕ್ಸ್ಟೆನ್ಷನ್ ಮಾಡಬೇಕು, ಇಂಡಸ್ಟ್ರೀಸ್ ಇಂಪ್ರೂವ್ ಮಾಡಬೇಕು, ಅದು ಡೆವಲಪ್ಮೆಂಟ್ ಅಂತ ಹೇಳೋದು. ವರ್ಷ ಇಡೀ ರೋಡ್ ಕಿತ್ತಾಕು, ರೋಡ್ ಹಾಕು, ಇಲ್ಲಿ ನೋಡಿ ರೋಡ್ ಇದೆ, ರೋಡ್ ನೋಡಿ ರೋಡ್ ತೆಗಾಕಿದ್ದಾರೆ, ಮತ್ತು ಹೋದ ವರ್ಷ ಚೆನ್ನಾಗಿತ್ತು ಪೈಪ್ ಹಾಕಿದ್ರು, ಅದು ಡೆವಲಪ್ಮೆಂಟ್ ಅಂತ ನಾನು ಎಜುಕೇಟೆಡ್ ಆಗಿ ಎಕ್ಸೆಪ್ಟ್ ಮಾಡಲ್ಲ ಅದನ್ನು.
ಓಕೆ ಸರ್, ನಿಮ್ಮ
ಡೆವಲಪ್ಮೆಂಟ್ ಆಲ್ಮೋಸ್ಟ್ ಆಗೋಗಿದೆ, ಏನು ಇಲ್ಲ. ಸಿಟಿ ಎಕ್ಸ್ಟೆನ್ಷನ್ ಮಾಡಿ ಅನ್ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗ್ದಂಗೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಬೇಕು, ಅದು ಡೆವಲಪ್ಮೆಂಟು. ಯೂತ್ಸಿಗೆ ಪಾಸಿಟಿವ್ ವೈಬ್ಸ್ ಕೊಡಬೇಕು, ಮೋಟಿವೇಟ್ ಮಾಡಬೇಕು. ಅದು ಯಾವುದೇ ಸರ್ಕಾರ ಬಂದು ಕೈಗೊಳ್ಬೇಕಾದ ಕಾರ್ಯಕ್ರಮ ಅದು.
ಬೇರೆ ಸಮುದಾಯದವ್ರಿಗೆ ಅವ್ರಿಗೇನು ಬೇಕಾಗಿಲ್ಲ. ಅವ್ರಿಗೆ ಅವ್ರಿಗೇನು ಮುಸ್ಲಿಮ್ಸು ಕಂಟ್ರಿ ಮಾಡ್ಕೊಬೇಕು ಅಂತ ಒಂದು ಉದ್ದೇಶ ಅಷ್ಟೇ ಅವ್ರಿಗೆ. ಅದು ಬಿಟ್ಟರೆ ಬೇರೆ ಸಮುದಾಯದವ್ರಿಗೆ ಆ ಥರ ಉದ್ದೇಶ ಏನಿಲ್ಲ. ಅವ್ರು ಹೆಂಗೆ ಬೇಕಾದ್ರೂ ಬದುಕ್ತು ಬಿಡ್ತಾರೆ. ಆದರೆ ಇಲ್ಲೇನಾಗಿದೆ ವಿಷಯ, ಈ ರಾಜಕಾರಣಿ ಕೈಯಲ್ಲಿ ಮತ್ತು ಎಜುಕೇ ರಾಜಕಾರಣಿ ಕೈಯಲ್ಲೇ ಎರಡೂ ಉಳಿದಿರೋದು. ಎಜುಕೇಷನು ಅವ್ರ ಹತ್ರನೇ ಇದೆ, ಎಲ್ಲ ಸ್ಕೂಲು ಅವ್ರ ಹತ್ರನೇ ಇದೆ, ಆಸ್ಪತ್ರೆಗಳೆಲ್ಲ ಅವ್ರ ಹತ್ರನೇ ಇದೆ. ಎಜುಕೇಷನ್, ಹೆಲ್ತು ಮತ್ತು ಎರಡು ಅದು ಫ್ರೀ ಹೋಗ್ತಾರೆ. ಅದು ಒಂದು ಕರೆಕ್ಟಾಗಿ ಕೊಟ್ಬಿಟ್ರೆ ಏನು ಬೇಕಾಗಿಲ್ಲ, ಆಟೋಮೆಟಿಕ್ಲಿ ಅದು ರೈಸ್ ಆಗೇ ಆಗುತ್ತೆ. ಎಲ್ಲ ದುಡ್ಡೆಲ್ಲ ಉಳಿತು ಹೋಗ್ತಾ ಇರೋದೇ ಆ ಎಜುಕೇಷನಿಂದ, ಹೆಲ್ತಿಂದನೇ ಹೋಗ್ತಾ ಇರೋದು.
ಮಕ್ಕಳು ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಮುಂದಿನ ಭವಿಷ್ಯಕ್ಕೋಸ್ಕರ, ಭಾರತಾಂಬೆ ಉಳಿ ಉಳಿವಿಗೋಸ್ಕರ ಮಕ್ಕಳು ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು.
ಯಾಕೆ ಎರಡೇ ಮಕ್ಕಳು ಸಾಕು ಅಂತ ಯಾಕೆ ನಿರ್ಧಾರ ತಗೊಂಡಿದ್ದೀರಿ?
ಸೊ ಆ ಥರ ಏನಿಲ್ಲ, ಬಟ್ ನಮ್ಮ ಕೇಪಬಿಲಿಟಿ ಏನಿದೆ ಅಷ್ಟು ಸಾಕಂತ ಅಷ್ಟೇ.
ಹಾ, ಅದೇ ಈಗ ಬೇರೆ ಸಮುದಾಯವನ್ನು ನೋಡಿದ್ರೆ ಎಂಟು ಜನ ಹತ್ತು ಜನ ಮಕ್ಳು ಇರ್ತಾರೆ. ಹಿಂದೂಗಳು ಒಂದು ಸಾಕು ಎರಡು ಸಾಕು ಅನ್ನುವಂಥ ನಿಟ್ಟಿನಲ್ಲಿ ಮುಂದೆ ಇದು ಮು- ಮುಸ್ಲಿಂ ರಾಷ್ಟ್ರ ಆಗಬಹುದು, ಏನ್ ಅನ್ಸುತ್ತೆ?
ಸೊ ಅದ್ರ ಬಗ್ಗೆ ನೀವು ಹೇಳಿದ್ದು ಕರೆಕ್ಟ್, ಸತ್ಯವಾದ ಮಾತೇ ಇದು. ಸೊ ನಮ್ಮ ಜನ ಅದನ್ನು ಥಿಂಕ್ ಮಾಡ್ತಿಲ್ಲ. ನಾವು ಅದನ್ನು ಮಾಡಬೇಕಾಗಿತ್ತು. ನಮ್ಮ ಜನಸಂಖ್ಯೆನ ಬೆಳೆಸ್ಬೇಕಂತ ನಾವು ಇವಾಗ ಡೆವಲಪ್ಮೆಂಟ್ ತೊಗೋತಾ ಇದ್ದೀವಿ. ಇದನ್ನು ಮೊದಲಿನ ಜನ್ರೇಷನಲ್ಲೇ ಮಾಡಿದರೆ ಇನ್ನೂ ತುಂಬ ಇಂಪಾರ್ಟೆಂಟ್ ಆಗಿತ್ತು ಆಗ್ತಿತ್ತು ಅನ್ನೋ ನಿಮಗೆ ಅನ್ನಿಸ್ತಾ ಇದೆ ಇವಾಗ. ಸೊ ಅದಕ್ಕೋಸ್ಕರ ನಾವೀಗ ಡೆವಲಪ್ಮೆಂಟ್ ಆಗಲೇಬೇಕು. ನಾವು ನೆಕ್ಸ್ಟ್ ಇದು ನಿರ್ಧಾರ ತೊಗೋತೀವಿ.
ನಿಮ್ ಮಕ್ಕಳಿಗೆಲ್ಲ ಏನ್ ಹೇಳ್ತೀರಿ? ಎಷ್ಟು ಮಕ್ಳು ಮಕ್ಕಳು?
ಸೊ ಅದಕ್ಕೆ ಅವರು ಲಿಮಿಟೇಷನ್ ಅಂತ ಏನಿಲ್ಲ. ನಮ್ಮ ರಾಷ್ಟ್ರ ಬೆಳೆಸ್ಬೇಕಂದ್ರೆ ನಾವು ಇನ್ನೂ ಫಾರ್ವರ್ಡ್ ಆಗಬೇಕು. ಸೊ ಅದ್ರ ಬಗ್ಗೆ ನಾನು ಸಜೆಷನ್ ಮಾಡ್ತೀನಿ.
ಯಾಕೆ
ಸೊ ಆರ್ಥಿಕ ಮಟ್ಟ ಪರಿಸ್ಥಿತಿ ಅವರವರಿಗೆ ಏನೇನು ಸ್ವಲ್ಪ ವ್ಯತ್ಯಾಸ ಬರ್ತೋ ಅದರಿಂದ ಅವರಿಗೆ ಸೌಲಭ್ಯ ಇಲ್ಲ ಅಂತ ಹೇಳಿ ಅವರು ಅದ್ರ ಬಗ್ಗೆ ಫ್ಯೂಚರ್ ಬಗ್ಗೆ ಥಿಂಕೇ ಮಾಡಲ್ಲ.
ಹಾಗಿದ್ರೆ ಬೇರೆ ಸಮುದಾಯದವರು ಅದ್ರ ಬಗ್ಗೆ ಯೋಚನೆ
ಅವರು ಅವ್ರು ಹೇಗೆ ಬೇಕಾದ್ರೆ ಬದುಕ್ತಾರೆ. ನಾವು ಅದಕ್ಕೋಸ್ಕರ ಅಡ್ಜಸ್ಟ್ ಆದರೆ ನಾವು ಬ ಆ ಥರ ಇರ್ಬೋದು. ಬಟ್ ನಾವು ಅದಕ್ಕೆ ಅಡ್ಜಸ್ಟ್ ಆಗ್ತಾ ಇಲ್ವಲ್ಲ, ನಮಗೆ ಹೈಫೈ ಜೀವನ ಬೇಕು.